My choice fancy ಮತ್ತು ಗಿಫ್ಟ್ ಸೆಂಟರ್ ಇದರ ಶುಭಾರಂಭ ಇಂದು ocean pearl ಎದುರು ಕಾಲೇಜು ರಸ್ತೆ ಸಿದ್ಧವನ Ujire ಯಲ್ಲಿ ನಡೆಯಿತು. ಅಂಗಡಿಯ ಮಾಲೀಕರಾದ ಮಿಥುನ್, ಚೇತನ್, ಯಜ್ಞೇಶ್ ಹಾಗೂ ಅವರ ಪೋಷಕರಾದ ಸೋಮಶೇಖರ್ ಶೆಟ್ಟಿ, ಮೀನಾಕ್ಷಿ, ಗಣೇಶ್ ದೀಪ ಪ್ರಜ್ವಲನೆ ಮಾಡುವ ಮೂಲಕ my choice fancy ಮತ್ತು ಗಿಫ್ಟ್ ಸೆಂಟರನ್ನು ಉದ್ಘಾಟಿಸಿದರು. ಇಲ್ಲಿ ಎಲ್ಲ ತರಹದ ಗಿಫ್ಟ್ ಐಟಮ್, ಅಲಂಕಾರಿಕ ಸಾಮಗ್ರಿಗಳು, 1 ಗ್ರಾಂ ಚಿನ್ನದ ಆಭರಣಗಳು, ಮುತ್ತು ಮಣಿಗಳು, ರತ್ನಗಳು, ಎಲ್ಲ ತರಹದ ಸಮಾರಂಭಗಳಿಗೆ ಬಾಡಿಗೆಗೆ ಆಭರಣಗಳು, ಕ್ರೀಡಾ ವಸ್ತುಗಳು ಮತ್ತು ಜೆರ್ಸಿಗಳು, shield, online bus ticket booking, online ರೈಲು ಟಿಕೆಟ್ ಬುಕ್ಕಿಂಗ್ ಇತ್ಯಾದಿ ಸೇವೆಗಳು ಗ್ರಾಹಕರಿಗೆ ದೊರೆಯಲಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ 550 ಅಪಾರ್ಟ್ಮೆಂಟ್ಸ್, 250ಕ್ಕೂ ಹೆಚ್ಚು commercial shops, restaurant, multipurpose hall, 80,000 square ಫೀಟ್ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.